ನಮಸ್ಕಾರ, welcome to Vaastu Jyothi. ದ್ವಾದಶ ರಾಶಿಗಳ ಫಲ ಜುಲೈ ತಿಂಗಳಲ್ಲಿ. ಈಗ ಜುಲೈ ಮಾಸದಲ್ಲಿ ನಮಗೆ ಮೊದಲನೇದಾಗಿ ಮೇಷರಾಶಿ ತಗೊಳ್ಳೋಣ. ಮೇಷರಾಶಿ ನೋಡಿ, ಕುಟುಂಬ ಭಾವ, ಧನಭಾವ ಅಂದರೆ ಎರಡನೇ ಮನೆ. ಎರಡನೇ ಮನೆ ಅಧಿಪತಿಯಾದ ಶುಕ್ರನು ಎರಡನೇ ಮನೆಯಲ್ಲಿ ಕುಟುಂಬ ಭಾವದಲ್ಲೇ ಸ್ಥಿತನಾಗಿದ್ದಾನೆ. ಮತ್ತೆ ಸಪ್ತಮಾಧಿಪತಿ ಏಳು ಮತ್ತು ಎರಡನೇ ಅಧಿಪತಿ ಎರಡರಲ್ಲೇ ಇದ್ದರೆ ನೋಡಿ, ಇದು ನಿಮಗೆ ವಿವಾಹ ಯೋಗ ಏನಾದರೂ ಈ ತಿಂಗಳಲ್ಲಿ ಏನಾದರೂ ವಧುವರ ಅನ್ವೇಷಣೆ ಮಾಡ್ತಾ ಇದ್ರೆ ಶುಕ್ರನ ಬಲದಿಂದ ವಧುವರ ಅನ್ವೇಷಣೆಯಲ್ಲಿ ಲಾಭ ಸಿಗುವಂಥ ಚಾನ್ಸಸ್ ಇದೆ. ವ್ಯಾಪಾರ ವ್ಯವಹಾರಗಳಲ್ಲಿ ಅಭಿವೃದ್ಧಿ ಚೆನ್ನಾಗಿದೆ. ನಂತರ ನೋಡಿ, ಪತಿ ಅಥವಾ ಪತ್ನಿಯಿಂದ ಲಾಭ ಮತ್ತು ಪ್ರೀತಿ ಪ್ರೇಮ ಮಾಡೋರು ಕೂಡ ಈಗ ಶುಕ್ರ ನಿಮಗೆ ಬಲ ಇದೆ ಅಂತ ಅರ್ಥ, ಅದರಲ್ಲೂ ಒಳ್ಳೆ ರಿಸಲ್ಟೇ ಸಿಗುತ್ತೆ. ನಂತರ ಮೇಷರಾಶಿಯವರು ತಗೊಂಡ್ರೆ ಈಗ ಮೂರನೇ ಮನೆ ಅಧಿಪತಿ ಯಾರಾಗ್ತಾನೆ? ಬುಧ ಆಗ್ತಾನೆ. ಮತ್ತೆ ಮೂರು ಮಾತುಕತೆ, ಕಮ್ಯುನಿಕೇಷನ್ನು, ಬಂಧು ಮಿತ್ರರು, ಧೈರ್ಯ, ಇದೆಲ್ಲ ನಿಮಗೆ ಸಣ್ಣ ಪ್ರಯಾಣಗಳು, ಇದೆಲ್ಲ ಮೂರನೇ ಮನೆ ತೋರಿಸೋದ್ರಿಂದ ಮೂರನೇ ಮನೆ ಅಧಿಪತಿ ಬುಧನಾಗಿ ಅವನು ನಾಲ್ಕನೇ ಮನೆ ರವಿ ಜೊತೆ ಇರ್ತಾನೆ. ಅಂದ್ರೆ ಈ ಹದಿನೈದನೇ ತಾರೀಕು ಜುಲೈ ಹದಿನೈದು ಹದಿನಾರನೇ ನಂತರ ರವಿ ಜೊತೆ ಬುಧ ಕೂಡೋದ್ರಿಂದ ನಿಮಗೆ ಇಲ್ಲಿ ಲಾಭಗಳು, ವಿದ್ಯಾಭ್ಯಾಸದಲ್ಲಿ ಅಧಿಕ ಲಾಭಗಳನ್ನು ನೋಡ್ಬೋದು, ಮಾತುಕತೆಯಲ್ಲಿ ಜಯ ನೋಡ್ಬೋದು, ತಕ್ಕ ಮಟ್ಟಿಗೆ ನಿಮಗೆ ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ ಕೂಡ ಕಾಣ್ತಾ ಇದೆ ನಿಮಗೆ. ಇನ್ನು ಮೂರನೇ ಮನೆಯಲ್ಲಿ ಗುರು ಸ್ಥಿತ, ಪ್ರಯತ್ನಗಳಿಂದ ಲಾಭ. ನಿಮಗೆ ನೋಡಿ, ಮೂರನೇ ಮನೆಯಲ್ಲಿದ್ದಾಗ ಪ್ರಯತ್ನ ತೋರಿಸುತ್ತದು. ಗುರು ಮೂರರಲ್ಲೇ ಇದ್ರೆ, ಈಗ ಹೋದ ವರ್ಷ ಗುರು ಎರಡನೇ ಮನೇಲಿದ್ದಾಗ ನಿಮಗೆ ಸ್ವಲ್ಪ ಗುರು ಬಲ ಇತ್ತು. ಈಗ ಮೂರರಲ್ಲಿ ಇರೋದ್ರಿಂದ ನಿಮಗೆ ಪ್ರಯತ್ನಗಳು ಸ್ವಲ್ಪ ಬೇಕಾಗುತ್ತೆ, ಪ್ರಯತ್ನಗಳಿಂದ ಲಾಭ ಅಧಿಕವಾಗಿರುತ್ತೆ. ನಂತರ ತಗೊಂಡಾಗ ನಿಮಗೆ ನಾಲ್ಕನೇ ಮನೆ ಮಾತೃಸ್ಥಾನ, ಗೃಹ, ವಾಹನ, ನಿಮ್ಮ ಮನಸ್ಸು, ಸೊ ಇದೆಲ್ಲ ತಗೊಂಡಾಗ ನಾಲ್ಕನೇ ಭಾವ, ವಿದ್ಯಾಭ್ಯಾಸ, ಇದೆಲ್ಲ ತಗೊಂಡಾಗ ನಾಲ್ಕನೇ ಭಾವ ಬರುತ್ತೆ. ನಾಲ್ಕರಲ್ಲಿ ಇವಾಗ ನಮಗೆ ಬುಧ ಮತ್ತು ಸೂರ್ಯರ ಯುತಿ ಆಗಿದೆ. ಯಾವಾಗ ಇವರಿಬ್ರು ನಾಲ್ಕನೇ ಮನೆಯಲ್ಲಿದ್ದಾರೋ ಆವಾಗ ನಿಮಗೆ ಖಂಡಿತವಾಗಿಯೂ ವಿದ್ಯಾಭ್ಯಾಸದಲ್ಲಿ ಅಧಿಕ ಲಾಭ ಇದೆ. ಕೆಲಸ ಕಾರ್ಯಗಳು ಸಾಧಾರಣ ಲಾಭ. ರವಿ ಯಾಕಂದ್ರೆ ಮೂರನೇ ಮನೆ ಲಾಭ ಚೆನ್ನಾಗಿ ಕೊಡುತ್ತೆ. ಈಗ ನಾಲ್ಕನೇ ಮನೆಗೆ ಪ್ರವೇಶ ಆಗುತ್ತೆ. ನಾಲ್ಕನೇ ಮನೆಗೆ ಪ್ರವೇಶ ಆಗಿರೋದ್ರಿಂದ ಜುಲೈ ಹದಿನಾರನೇ ತಾರೀಕು ನಂತರ ನಿಮಗೆ ತಕ್ಕ ಮಟ್ಟಿಗೆ ಕೆಲಸ ಕಾರ್ಯಗಳಲ್ಲಿ ಸಾಧಾರಣ ಲಾಭ ಇರುತ್ತೆ. ವಿದ್ಯಾಭ್ಯಾಸ ವಿದ್ಯಾರ್ಥಿಗಳಿಗೆ ಅಧಿಕ ಲಾಭಗಳನ್ನ ನಾವು ನೋಡ್ಬೋದು. ಬಟ್ ಶುಕ್ರ ಎರಡನೇ ಮನೇಲಿ ಇರೋದ್ರಿಂದ ನಿಮಗೆ ಹಣಕಾಸು ಚಿಂತೆ ಇರಲ್ಲ ಈ ತಿಂಗಳಲ್ಲಿ. ಲಾಭನೂ ಚೆನ್ನಾಗಿದೆ, ವ್ಯಾಪಾರ ವ್ಯವಹಾರದಲ್ಲೂ ಲಾಭ ಚೆನ್ನಾಗಿದೆ. ನಂತರ ಇಲ್ಲಿ ತೊಂದರೆ ನಮ್ಗೆ ಕಾಣಿಸ್ತಾ ಇರೋದೇನೋ, ಪಂಚಮದಲ್ಲಿ ಐದನೇ ಮನೆಯಲ್ಲಿ ಕುಜ ಕೇತು ಯುತಿಯಾಗಿದೆ. ಈಗ ನೀವು ಸಾಧಾರಣವಾಗಿ ನೋಡಿದ್ರೆ ಯಾವಾಗ ಕೇತು ಸಿಂಹರಾಶಿಗೆ ಪ್ರವೇಶ ಆಯಿತೋ ಈ ಒಂದೂವರೆ ಎರಡು ತಿಂಗಳಲ್ಲಿ ನೀವು ತುಂಬಾ ಅಪಘಾತಗಳು ನೋಡಿದ್ರಿ, ಅಗ್ನಿ ಅಪಘಾತಗಳು ಜಾಸ್ತಿ ಆಗ್ಬಿಟ್ಟಿದೆ. ಯಾಕಂದ್ರೆ ಅಗ್ನಿತತ್ವ ಸಿಂಹರಾಶಿ, ಅಲ್ಲೇ ಯಾವಾಗ ಕೇತು ಸಂಚಾರ ಮಾಡಕ್ಕೆ ಸ್ಟಾರ್ಟ್ ಆಯ್ತೋ ಅದ್ರ ಜೊತೆ ಈ ಕುಜನೂ ಸೇರ್ಕೊಂಡ್ಬಿಟ್ಟಿದೆ. ಹಾಗಾಗಿ ಅಜೀರ್ಣ, ಮೇಷರಾಶಿಯವರಿಗೆ ಹೊಟ್ಟೆ ಭಾಗ ಚೆನ್ನಾಗಿ ನೋಡ್ಕೋಬೇಕು. ಅಂದ್ರೆ ಕರೆದಿರೋ ಎಣ್ಣೆಯಿಂದ ಸ್ವಲ್ಪ ದೂರ ಇರಿ, ಇಲ್ಲಾಂದ್ರೆ ಬೇಗ ನಿಮಗೆ ಎಕ್ಸಸ್ ಆಫ್ ಹೀಟ್ ಆಗುವಂಥದ್ದು, ಅಜೀರ್ಣ ಆಗುವಂಥದ್ದು, ಹೊಟ್ಟೆ ಉರಿ ಬರೋದು, ಅಲ್ಸರ್ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಎಚ್ಚರಿಕೆ ವಹಿಸಬೇಕು. ಯಾಕಂದ್ರೆ ಸಾಡೆ ಸಾತಿ ಬೇರೆ ಶುರುವಾಗಿರೋದ್ರಿಂದ ಈಗ ಆರೋಗ್ಯದಲ್ಲಿ ಸ್ವಲ್ಪ ಎಚ್ಚರಿಕೆ ವಹಿಸುವ ಅವಶ್ಯಕತೆ ಖಂಡಿತ ಇದೆ ಮೇಷರಾಶಿಯವರಿಗೆ.
ಈಗ ಮೇಷರಾಶಿಯವರಿಗೆ ಲಾಭ ಸ್ಥಾನದಲ್ಲಿ ರಾಹು ಸಂಚಾರ ಮಾಡ್ತಿರೋದ್ರಿಂದ ಖಂಡಿತ ರಾಹು ಕೂಡ ಕೆಲಸ ಕಾರ್ಯಗಳಿಗೆ ಅತ್ಯುತ್ತಮ ಲಾಭ ಕೊಡುತ್ತೆ. ಸಮಾಜದಲ್ಲಿ ಕನೆಕ್ಟಿವಿಟಿ ಚೆನ್ನಾಗಿರುತ್ತೆ ನಿಮ್ಗೀಗ. ಇವಾಗ ನೋಡಿ, ರಾಹು ಯಾವ ಥರ ನಿಮಗೆ ಹೆಲ್ಪ್ ಮಾಡುತ್ತೆ ಅಂದರೆ, ಸಮಾಜದಲ್ಲಿ ಸೋಷಿಯಲ್ ಫ್ರೆಂಡ್ ಸರ್ಕಲಲ್ಲಿ ಕೆಲಸ ಕಾರ್ಯಗಳು ಬೇಗ ಮಾಡ್ಕೊಡ್ತಾನೆ ರಾಹು. ಬಟ್ ಆದರೆ ಮುಂದೆ ಎರಡು ವರ್ಷ ಬಿಟ್ಟು ಜನ್ಮ ಶನಿ ಬರುತ್ತೆ ಸಾಡೆ ಸಾತಿಲಿ. ಈಗ ಇರೋ ಸಮಾಜನೇ ವಿರೋಧ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಅತಿಯಾಗಿ ನಂಬಕ್ ಹೋಗಬೇಡಿ. ಬಟ್ ಈಗ ನಿಮಗೆ ರಾಹು ಖಂಡಿತ ಸಪೋರ್ಟಿವ್ ಆಗಿ ಕೆಲಸ ಮಾಡುತ್ತೆ. ಸೊ ರಾಹುವಿಂದ ಲಾಭ ಕೂಡ ಇದೆ. ಓವರ್ ಆಲ್ ಆಗಿ ತಗೊಂಡ್ರೆ ಮೇಷರಾಶಿಗೆ ಜುಲೈ ಮಾಸದಲ್ಲಿ ಲಾಭದಾಯಕವಾಗಿದೆ ಅಂತಲೇ ಹೇಳ್ಬೋದು. ಆರೋಗ್ಯದಲ್ಲಿ ಮಾತ್ರ ಎಚ್ಚರಿಕೆ ವಹಿಸಿ. ಕೇತು ಪಂಚಮದಲ್ಲಿರೋದ್ರಿಂದ ಮತ್ತೆ ಕುಜುನ್ ಜೊತೆಯಲ್ಲಿರೋದ್ರಿಂದ ಕುಜುಂಗೆ ಓಂ ಸ್ಕಂದಾಯ ನಮಃ, ಓಂ ಕಾರ್ತಿಕೇಯಾಯ ನಮಃ ಯಾವ್ದನ ಒಂದು ಮಂತ್ರನ ಒಂದು ನೂರೆಂಟು ಬಾರಿ ದಿನನಿತ್ಯ ಹೇಳ್ಕೊಳ್ಳಿ. ಮತ್ತು ತೊಗರಿಬೇಳೆ ಬೆಲ್ಲ ಮಂಗಳವಾರ ಒಂದು ಮಂಗಳವಾರ ಸುಬ್ರಹ್ಮಣ್ಯಂಗೆ ದೇವಸ್ಥಾನದಲ್ಲಿ ದಾನ ಕೊಡೋದ್ರಿಂದ ನಿಮಗೆ ಲಾಭ ಇದೆ. ನಂತರ ಕೇತುಗೆ ಬೀದಿ ನಾಯಿಗಳು ಊಟ ಹಾಕಿ, ಇಲ್ಲ ಅಂತಂದ್ರೆ ಗಣೇಶನ ಆರಾಧನೆ ಮಾಡಿ. ಓಂ ಗಂ ಗಣಪತಯೇ ನಮಃ ಈ ಮಂತ್ರನಾದರೂ ನೂರೆಂಟು ಬಾರಿ ಹೇಳ್ಕೊಳೋದ್ರಿಂದ ನಿಮಗೆ ಕೇತುವಿಂದ ಪರಿಹಾರ ಆಗಿ ಒಳ್ಳೆಯದಾಗುತ್ತೆ. ಒಟ್ಟಾರೆ ತಗೊಂಡ್ರೆ ನಿಮಗೆ ಪ್ರೀತಿ, ಪ್ರೇಮ, ಪತಿ ಪತ್ನಿಯಲ್ಲಿ ಸಾಮರಸ್ಯ, ಹಣಕಾಸು ಈ ಎಲ್ಲ ವಿಷಯದಲ್ಲೂ ಚೆನ್ನಾಗಿದೆ. ಆರೋಗ್ಯ ಮಾತ್ರ ಒಂದು ಸ್ವಲ್ಪ ಎಚ್ಚರಿಕೆ ವಹಿಸಿ. ಒಳ್ಳೆಯದಾಗಲಿ.